ನಮಸ್ಕಾರ. ಚೆನ್ನೆನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಕಾಮಗಾರಿಗಳು ಮತ್ತು ಕಾರ್ಯಕ್ರಮದ ಬಗ್ಗೆ ಒಂದು ಪಕ್ಷಿ ನೋಟ. ನಾನು ಪಿ ಡಿ ಒ, ಚೆನ್ನೆನಹಳ್ಳಿ ಗ್ರಾಮ ಪಂಚಾಯಿತಿ, ಬೆಂಗಳೂರು ದಕ್ಷಿಣ ತಾಲೂಕು. ನಾನು ಎರಡು ಸಾವಿರದ ಇಪ್ಪತ್ತೆರಡರಿಂದ ಈ ಗ್ರಾಮ ಪಂಚಾಯಿತಿಯಲ್ಲಿ ಪಿ ಡಿ ಒ ಆಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಾವು ಪಿ ಡಿ ಒ ಆಗಿ ಬಂದ ನಂತರ ಆಗಿರುವ ಅಭಿವೃದ್ಧಿ ಕಾಮಗಾರಿಗಳನ್ನು ಈ ರೀತಿ ಇದೆ. ಮುಖ್ಯವಾಗಿ ಗ್ರಾಮ ಪಂಚಾಯಿತಿಯಿಂದ ಕುಡಿಯುವ ನೀರು ನಿರ್ವಹಣೆ, ಬೀದಿ ದೀಪ ಹಾಗೂ ನೈರ್ಮಲ್ಯ ಕಾಮಗಾರಿಗಳ ಜೊತೆಗೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಿಂದ ಈವರೆಗೆ ಆಗಿರುವಂಥ ಅಭಿವೃದ್ಧಿ ಕಾಮಗಾರಿಗಳನ್ನು ತಮಗೆ ಮಾಹಿತಿ ಕೊಡೋದಕ್ಕೆ ಆ, ನಾನು ಇವತ್ತು ಆ, ಬಂದಿದ್ದೇನೆ. ಆ, ಮುಖ್ಯವಾಗಿ ವರ್ಗ ಒಂದರ ಮತ್ತು ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಇಪ್ಪತ್ತೇಳು ಕಾಮಗಾರಿಗಳು ಆ, ಆಗಿದೆ. ಹದಿನಾಲ್ಕು ಬಸವ ವಸತಿ ಯೋಜನೆ ಮನೆಗಳನ್ನು ನಿರ್ಮಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಟ್ಟು ಇಪ್ಪತ್ತೈದು ಕಾಮಗಾರಿಗಳನ್ನು ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹದಿನೈದು ಕಾಮಗಾರಿಗಳನ್ನು ನಾವು ನಿರ್ವಹಿಸಿದ್ದೇವೆ. ಅದರಲ್ಲಿ ಶೇಕಡ ಇಪ್ಪತ್ತೈದರ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರರವರೆಗೆ ಒಟ್ಟು ಇಪ್ಪತ್ತೆರಡು ಲಕ್ಷ ರೂಪಾಯಿಗಳನ್ನು ನಾವು ಸಮುದಾಯ ಆಧಾರಿತ ಮತ್ತು ವೈಯಕ್ತಿಕ ಶ ಫಲಾನುಭವಿ ಕಾರ್ಯ ಕಾರ್ಯ ಕಾಮಗಾರಿಗಳನ್ನು ಮಾಡಿದ್ದೇವೆ. ಶೇಕಡ ಐದರಲ್ಲಿ ಆ, ಸಮುದಾಯ ಆಧಾರಿತ ಮತ್ತು ವೈಯಕ್ತಿಕ ವೈಯಕ್ತಿಕ ಆ, ಫಲಾನುಭವಿ ಕಾಮಗಾರಿಗಳು ಎಂಟು ಲಕ್ಷ ರೂಪಾಯಿ ಆ, ಕ- ಖರ್ಚನ್ನು ನಾವು ಮಾಡಿದ್ದೇವೆ. ಶೇಕಡ ಮೂರರಲ್ಲಿ ಇದುವರೆಗೆ ನಾವು ಆ, ಮೂರು ಲಕ್ಷ ರೂಪಾಯಿಗಳನ್ನು ಆಟ ಮತ್ತು ಶಿಕ್ಷಣ ಆ, ಅಭಿವೃದ್ಧಿಗೆ ನಾವು ಖರ್ಚು ಮಾಡಿದ್ದೇವೆ. ಇದರಲ್ಲಿ ಪ್ರಮುಖವಾಗಿ ಶೇಕಡ ಇಪ್ಪತ್ತೈದರ ಅಡಿ ಸೋಲಾರ್ ಲ್ಯಾಂಟರ್ನ್, ಸೋಲಾರ್ ದೀಪಗಳು, ವೈದ್ಯಕೀಯ ವೆಚ್ಚ, ಮರಣ ಉಪದಾನ, ಹೀಗೆ ಹಲವು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಉಪಯೋಗವಂತ ಮತ್ತು ಅವರಿಗೆ ನೆರವಾಗುವಂಥ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಶೇಕಡ ಐದರಡಿ ಸಾಧನ ಸಲಕರಣೆಗಳು, ರ್ಯಾಂಪು, ವೀಲ್ ಚೇರ್ಗಳು, ಫೋರ್ ವೀಲರ್ಸು ಮತ್ತು ಎಪ್ಪತ್ತು ಜನ ಫಲಾನುಭವಿಗಳಿಗೆ ತಲಾ ಮೂರು ಸಾವಿರ ರೂಪಾಯಿ ಥರ ಸಹಾಯಧನ ಚೆಕ್ಕನ್ನು ನಾವು ಕೊಟ್ಟಿದ್ದೇವೆ. ಶೇಕಡ ಎರಡರಲ್ಲಿ ನಾವು ಶಾಲೆಗಳಲ್ಲಿ ಕ್ರೀಡಾ ಚಟುವಟಿಕೆಗಳಿಗೆ ಪ್ರೋತ್ಸಾಹ ಧನನ ಕೊಟ್ಟಿದ್ದೇವೆ. ಕಲಿಕಾ ಹಬ್ಬಕ್ಕೆ ನೆರವನ್ನು ಸಹ ಕೊಟ್ಟಿದ್ದೇವೆ. ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ಆ, ವಿತರಣೆ ಮಾಡಿದ್ದೇವೆ. ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿಕೊಂಡಿರುವಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟಿದ್ದೇವೆ. ಅತ್ಯುತ್ತಮ ಮತ್ತು ಶಾಲೆ ಮತ್ತು ಶಿಕ್ಷಕರಿಗೆ ಪ್ರೋತ್ಸಾಹಧನ ಮತ್ತು ಸನ್ಮಾನವನ್ನು ನಾವು ಮಾಡಿದ್ದೇವೆ. ಫ್ರೈಡೇ ಫ್ರೆಂಡ್ ಕಾರ್ಯಕ್ರಮದಲ್ಲಿ ಹೊನ್ನಗನಟ್ಟಿ ಪ್ರೌಢಶಾಲೆಯ ಇನ್ನೂರ ಇಪ್ಪತ್ತೆರಡು ಜನ ಮಕ್ಕಳಿಗೆ, ಹೈಸ್ಕೂಲ್ ಮಕ್ಕಳಿಗೆ ಸಂಜೆ ವೇಳೆ ಸ್ನ್ಯಾಕ್ಸ್ ತಿಂಡಿ ವಿತರಣೆ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಗ್ರಾಮ ಪಂಚಾಯತಿ ಕಾರ್ಯಕ್ರಮಗಳು, ಸರ್ಕಾರಿ ಕಾ ವಿವಿಧ ಸರ್ಕಾರಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಅದನ್ನು ಅನುಷ್ಠಾನ ಮಾಡಿದ್ದೇವೆ. ಇಪ್ಪತ್ತೈದನೇ ಸ್ವತಂತ್ರ ದಿನಾಚರಣೆ ಹರ್ ಘರ್ ತಿರಂಗ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜನೆ ಮಾಡಿದ್ದೇವೆ. ಕೆಂಪೇಗೌಡ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೇವೆ.
ಗ್ಯಾರಂಟಿ ಕಾರ್ಯಕ್ರಮಗಳನ್ನು ಚಾಲನೆ ಕೊಟ್ಟಿದ್ದೇವೆ. ಸರ್ಕಾರದ ಗ್ಯಾರಂಟಿ ಕಾರ್ಯಕ್ರಮಗಳಿಗೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು, ಸಂವಿಧಾನ ದಿನಾಚರಣೆಯನ್ನು ನಾವು ಆಚರಿಸಿದ್ದೇವೆ. ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಕೋಟಿ ಗಂಟ ಕೋಟಿ ಕಂಠ ಗಾಯನ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಕಾರ್ಯಕ್ರಮವನ್ನು ನಾವು ಚಾಲನೆ ಮತ್ತು ಅನುಷ್ಠಾನ ಮಾಡಿದ್ದೇವೆ. ಚುನಾವಣೆ ವೇಳೆ ವೇಳೆಯಲ್ಲಿ ಸ್ವೀಪ್ ಮುಖಾಂತರ ಮತದಾನದ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಶಾಲೆಗಳಲ್ಲಿ ವಿಜ್ಞಾನ ದಿನಾಚರಣೆಯನ್ನು ಪ್ರೋತ್ಸಾಹ ಮಾಡಿದ್ದೇವೆ. ಕಡ್ಡಾಯವಾಗಿ ವಾರ್ಡ್ ಸಭೆ, ಜನವಸತಿ ಸಭೆ ಮತ್ತು ಗ್ರಾಮ ಸಭೆಗಳ ಮುಖಾಂತರ ನಾವು ಜನರನ್ನು ಒಗ್ಗೂಡಿಸುವಿಕೆ ಮತ್ತು ಪ್ರ ಏನು ಪಾಲ್ಗೊಳ್ಳುವಿಕೆಯನ್ನು ಯಶಸ್ವಿಯಾಗಿ ಮಾಡಿದ್ದೇವೆ. ಮತ್ತು ಹಲವು ವಿಶೇಷ ಗ್ರಾಮ ಸಭೆಗಳನ್ನು, ಅಂದರೆ ಮಕ್ಕಳ ಗ್ರಾಮ ಸಭೆ, ವಿಕಲಚೇತನರ ಗ್ರಾಮ ಸಭೆ, ಅಂದರೆ ಸಮನ್ವಯ ಗ್ರಾಮ ಸಭೆ, ಮಹಿಳಾ ಗ್ರಾಮ ಸಭೆ, ಹಲವು ಮತ್ತು ಇನ್ನೂ ಹತ್ತು ಹಲವು ವಿಶೇಷ ಗ್ರಾಮ ಸಭೆಗಳನ್ನು ನಾವು, ನರೇಗಾ ವಿಶೇಷ ಗ್ರಾಮ ಸಭೆ, ಈ ಥರ ರೀತಿ ತುಂಬ ಗ್ರಾಮ ಸಭೆಗಳನ್ನು ನಾವು ಮಾಡಿದ್ದೇವೆ. ಅದೇ ರೀತಿ ಜಿ ಪಿ ಎಲ್ ಎಫ್ ಮಾಸಿಕ ಸಂತೆ ಆಯೋಜನೆ ಮಾಡಿದ್ದೇವೆ. ಒನ್ನಟ್ಟಿ ಗ್ರಾಮ ಇದು ಗ್ರಾಮದ ಸ್ಟೇಡಿಯಂನಲ್ಲಿ ತಾಲೂಕು ಮಟ್ಟದ ಕ್ರೀಡಾಕೂಟ ಆಯೋಜನೆ ಮಾಡಿ ಅನುಷ್ಠ ಯಶಸ್ವಿಯಾಗಿ ಮಾಡಲಾಗಿದೆ. ಸ್ವಚ್ಛತಾ ಶನಿವಾರ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೇವೆ. ಆಸ್ತಿ ಸಮೀಕ್ಷೆ ಕಾರ್ಯ ಮಾಡ್ತಿದ್ದೇವೆ. ಅದರಲ್ಲಿ ಇದುವರೆಗೂ ನಮ್ಮಲ್ಲಿ ಎಂಟು ಸಾವಿರ ಆಸ್ತಿ ಆಸ್ತಿಗಳಿದ್ದು, ಅದರಲ್ಲಿ ಇನ್ನು ಎರಡು ಸಾವಿರದ ಇನ್ನು ಇನ್ನು ಐನೂರು ರೆವೆನ್ಯೂ ಆಸ್ತಿಗಳನ್ನು ಗುರುತಿಸಿದ್ದು, ಇದಕ್ಕೆ ಕಂದಾಯ ಆಗ ಏನು ಕಂದಾಯವನ್ನು ಹಾಕುವಂಥ ಮತ್ತು ತೆರಿಗೆಯನ್ನು ಪಾವತಿ ಏನು ಇದನ್ನು ತೆರಿಗೆಯನ್ನು ಹಾಕುವಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಿದ್ದೇವೆ. ಹಲವು ಕಾರ್ಯಕ್ರಮಗಳು, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, ಎನ್ ಎಸ್ ಎಸ್ ಕ್ಯಾಂಪುಗಳು, ಕೆರೆ ಹರಾಜು ಹಾಕಿ ಅದನ್ನು ಗ್ರಾಮ ಪಂಚಾಯತಿಗೆ ಆದಾಯ ಸಂಗ್ರಹಣೆ ಮಾಡುವಂಥದ್ದು, ತೆರಿಗೆ ವಸೂಲಾತಿ ಆಂದೋಲನ ಆಂದೋಲನ ಇದೇ ರೀತಿ ಮತ್ತು ಅನೇಕ ಮಹಾಪುರುಷರ ಜಯಂತಿಗಳು ಮತ್ತು ಆಚರಣೆಗಳನ್ನು ಮಾಡಿದ್ದೇವೆ. ಪಲ್ಸ್ ಪೋಲಿಯೋ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹವನ್ನು ಮಾಡಿದ್ದೇವೆ. ಪ್ಲಾಸ್ಟಿಕ್ ನಿಷೇಧ ಹಾಗೂ ಪರಿಸರ ಸಂರಕ್ಷಣೆ ಮತ್ತು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಗಿಡ ನೆಡುವ ಕಾರ್ಯಕ್ರಮ, ಮಾತೃವನ ಕಾರ್ಯಕ್ರಮ, ಗಿಡ ನೆಡುವ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಒಟ್ಟು ಇದುವರೆಗೂ ಈ ಹದಿನೆಂಟು ಶೌಚಾಲಯಗಳನ್ನು ಮಾಡಿದ್ದೇವೆ. ಅದಕ್ಕೆ ಮುಂಚೆ ನಾವು ನಮ್ಮ ಗ್ರಾಮ ಪಂಚಾಯಿತಿ ಬಯಲು ಬಹಿರ್ದೆಸೆ ಮುಕ್ತ ಗ್ರಾಮ ಪಂಚಾಯಿತಿಯಾಗಿದೆ. ಅದಾದಮೇಲೂ ಹೊಸ ಮನೆಗಳಿಗೆ ನಾವು ಹದಿನೆಂಟು ವೈಯಕ್ತಿಕ ಶೌಚಾಲಯಗಳನ್ನು ನಾವು ನಿರ್ಮಿಸಿದ್ದೇವೆ. ಹಾಗೇ ರೀತಿ ಎಸ್ ಬಿ ಎಮ್ಮಲ್ಲಿ ಗೋಬರ್ಧನ್ ಘಟಕ ಸ್ಥಾಪನೆಯನ್ನು ಮಾಡಿದ್ದೇವೆ. ಮೂರು ಆಮೇಲೆ ಮನೆ ಮನೆಗೆ ಕಸದ ಬುಟ್ಟಿ ವಿತರಣೆ ಆಗಿದೆ.
ಮನ್ಮನೆಯಲ್ಲೂ ಕಸ ಸಂಗ್ರಹಣೆ ಮತ್ತು ವಿಲೇವಾರಿ ಕಾರ್ಯ ಆಗ್ತಾಯಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಕಸನ ಸಂಗ್ರಹಣೆ ಮತ್ತು ವಿಲೇವಾರಿ ಕೆಲಸನ ಮಾಡ್ತಿದ್ದೇವೆ. ಗ್ರಾಮ ಪಂಚಾಯಿತಿ ಶಾಲೆಗಳಲ್ಲಿ ಹೈಟೆಕ್ ಶೌಚಾಲಯನ ನಿರ್ಮಾಣ ಮಾಡಿ ಅದನ್ನು ನಿರ್ವಹಣೆ ಮಾಡ್ತಿದ್ದೇವೆ. ಶಾ ಶಾಲೆಯ ಶೌಚಾಲಯ ಸ್ವಚ್ಛತೆಗೆ ಸ್ವಚ್ಛತೆಗಾರರನ್ನು ನೇಮಿಸ್ಕೊಂಡಿದ್ದೇವೆ. ಸ್ವಚ್ಛ ಸಂಕೀರ್ಣ ಕಾಮಗಾರಿ ಪ್ರಗತಿಯಲ್ಲಿದೆ. ಇನ್ನು ಉಳಿದಂತೆ ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಕಾಮಗಾರಿಗಳ ಪೈಕಿ ನಮ್ಮ ಒಂದು ಮುಖ್ಯವಾಗಿ ಸುಸಜ್ಜಿತ ಗ್ರಾಮ ಪಂಚಾಯತಿ ಕಟ್ಟಡ ನಿರ್ಮಾಣ ಆಗಿದೆ. ಚೆನ್ನಹಳ್ಳಿ ಗ್ರಾಮದಲ್ಲಿ ಒಂದು ಆರ್ ಒ ಪ್ಲ್ಯಾಂಟ್ನ ಕಾಮಗಾರಿ ಪ್ರಗತಿಯಲ್ಲಿದೆ. ಎಲ್ಲ ಅಂಗನವಾಡಿಗಳನ್ನು ದುರಸ್ತಿ ಕಾರ್ಯ ಮಾಡಿದ್ದೇವೆ. ಗ್ರಾಮ ಪಂಚಾಯತಿ ಅರಿವು ಕೇಂದ್ರ ಸ್ಥಾಪನೆ ಮತ್ತು ನಿರ್ವಹಣೆ ಮಾಡ್ತಾ ಇದ್ದೇವೆ. ಈ ಸಾಲಿನಲ್ಲಿ ನಾವು ಒಂದು ಐದು ಕೋಟಿ ಆಯವ್ಯಯ ಸಿದ್ಧಪಡಿಸಿದ್ದೇವೆ. ಇದರಲ್ಲಿ ಮುಖ್ಯವಾಗಿ ನಾವು ಈ ವರ್ಷದ ಕ್ರಿಯಾಯೋಜನೆಯಲ್ಲಿ ಒಟ್ಟು ಎಪ್ ಎಂಬತ್ತೊಂದು ಕಾಮಗಾರಿಗಳು ಎರಡು ಎರಡು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಕ್ರಿಯಾಯೋಜನೆ ನಾವು ತಯಾರಿಸಿಕೊಂಡಿದ್ದೇವೆ ಮತ್ತು ಅನುಷ್ಠಾನಗೊಳಿಸ್ತಾ ಇದ್ದೇವೆ. ಇದರಲ್ಲಿ ಮುಖ್ಯವಾಗಿ ಚೆನ್ನಹಳ್ಳಿ ಗ್ರಾಮ ಪಂಚಾಯತ್ ಗ್ರಾಮದ ಶಾಲೆಯಲ್ಲಿ ಔಟ್ಡೋರ್ ಸ್ಟೇಡಿಯಂ, ಹೊರಾಂಗಣ ಸಭಾಂಗಣವನ್ನು ಮಾಡೋದಕ್ಕೆ ನಾವು ಕೈ ಯೋಚನೆ ಏನು ಕ್ರಿಯಾಯೋಜನೆಯಲ್ಲಿ ಅಳವಡಿಸ್ಕೊಂಡಿದ್ದೇವೆ. ಎರಡು ಶುದ್ಧ ನೀರಿನ ಘಟಕಗಳನ್ನು ಪುಟ್ಟಯ್ಯನಮಳ್ಳಿ.